ಬೆಳ್ಳಂ ಬೆಳಗ್ಗೆ ಆರ್ಸಿಬಿ ತಂಡದಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಹೇಗಿದೆ ನಮ್ಮ ಪ್ಲೇಯಿಂಗ್ ಲೆವೆನ್? ಏಪ್ರಿಲ್ ಏಳನೇ ತಾರೀಕು ಸೋಮವಾರ R C B versus Mumbai match ಮುಂಬೈನಲ್ಲಿ ಇದೆ. ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನ್ನಲ್ಲಿ ಬದಲಾವಣೆ ಆಗಲೇಬೇಕು ಗುರು. ಇಂಪ್ಯಾಕ್ಟ್ ಪ್ಲೇಯರ್ನ ಆರ್ ಸಿ ಬಿ ತಂಡ ಕರೆಕ್ಟಾಗಿ ಯೂಸ್ ಮಾಡ್ತಿಲ್ಲ. ರಸಿಕ್ ಸಲಾಂ ಜಾಗದಲ್ಲಿ ನಾವು ಮನೋಜ್ ಬಾಂಡಿಗೆ ಅವರನ್ನು ಯೂಸ್ ಮಾಡ್ಬೋದು. ಮನೋಜ್ ಬಾಂಡಿಗೆ ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಎಲ್ಲ ಕೂಡ ಸಖತ್ತಾಗಿ ಮಾಡ್ತಾರೆ. ಜಿ ಟಿ ವಿರುದ್ಧ ಇದಾಗಿತ್ತು ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನ್. ಈ ಒಂದು ಪ್ಲೇಯಿಂಗ್ ಲೆವೆನ್ನಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ನ ಕರೆಕ್ಟಾಗಿ ಯೂಸ್ ಮಾಡ್ತಾ ಇಲ್ಲ. ದೇವದತ್ ಪಡಿಕಲ್ ಜಾಗದಲ್ಲಿ ಲಾಸ್ಟ್ ಟೈಮು ರಸಿಕ್ ಸಲಾಮ್ನ ತಗೊಂಡ್ರು. ಆರ್ ಸಿ ಬಿ ತಂಡ ಎಡವಟ್ ಮಾಡಿದ್ದೆ ಅಲ್ಲಿ. ಅಲ್ಲಿ ನಾವು ಸುಯಶ್ ಶರ್ಮಾ ಅಥವಾ ಮನೋಜ್ ಬಾಂಡಿಗೆನ ತಗೊಂಡಿದ್ರೆ ಆರ್ ಸಿ ಬಿ ತಂಡ ಇನ್ನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೋದಾಗಿತ್ತು, ಮ್ಯಾಚ್ನ ಆರಾಮಾಗಿ ಗೆಲ್ಬೋದಾಗಿತ್ತು. ಜಿ ಟಿ ವಿರುದ್ಧ ಮಾಡಿದ್ದ ಮಿಸ್ಟೇಕ್ ಇದೆ. ಆದರೆ ಇವಾಗ ಬೆಳ್ಳಂ ಬೆಳಗ್ಗೆ ಆರ್ ಸಿ ಬಿ ತಂಡ ದೊಡ್ಡ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಆರ್ ಸಿ ಬಿ ತಂಡ ಇವಾಗ ಯೋಚನೆ ಮಾಡ್ತಾ ಇದ್ದಾರೆ, ಮನೋಜ್ ಬಾಂಡಿಗೆ ಅಥವಾ ಸುಯೇಶ್ ಶರ್ಮಾನ ಕರ್ಕೊಂಡ್ಬರ್ಬೇಕು according to the Mumbai pitch. R C B ತಂಡ ಮುಂಬೈಯಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದ್ರೆ ಟೂ ಹಂಡ್ರೆಡ್ ಮೇಲೆ ಹೊಡಿಬೇಕು, ಬೌಲಿಂಗ್ ಮಾಡಿದ್ರೆ ಚೇಸ್ ಮಾಡಲೇಬೇಕು. ಆವಾಗ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಆನೆ ಬಲ ಬಂದಂಗಾಗುತ್ತೆ. ನೆಕ್ಸ್ಟ್ ಮ್ಯಾಚ್ ನಾವು ಗೆಲ್ಲಲೇಬೇಕು ಗುರು. ಮುಂಬೈ ಇಂಡಿಯನ್ಸ್ ತಂಡ ಸೋತ್ಕೊಂಡ್ಬರ್ತಾ ಇದ್ದಾರೆ, ಆರ್ ಸಿ ಬಿ ತಂಡ ಸೋತ್ಕೊಂಡ್ಬರ್ತಾ ಇದ್ದಾರೆ. ನಾಳೆ ನಡೆಯುವ ಮ್ಯಾಚಲ್ಲಿ ಗೆಲ್ಲೋರು ಯಾರು? ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನೇನಾಗುತ್ತೆ ಈ ಒಂದು ಮ್ಯಾಚಲ್ಲಿ ಅಂತ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.